ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆ ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲಾ ಸದಸ್ಯರು ಭಾಗವಹಿಸಿದ್ದರು. ಈ ಸಾಮಾನ್ಯ ಸಭೆಯ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಮಾನ್ಯ ಶ್ರೀ ಜಗದೀಶ್ ಸಭೆಯನ್ನು ಕುರಿತು ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ, ಕೆರಾಸುಗಳು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪ್ರತಿ ಹಳ್ಳಿಯ ಸರ್ವತೋಮುಖ ಅಭಿವೃದ್ಧಿಗೆ ಅಧ್ಯಕ್ಷರು, ಸದಸ್ಯರು ಹಾಗೂ ಪಂಚಾಯಿತಿ ಅಧಿಕಾರಿಗಳು ಒಮ್ಮತದಿಂದ ಅಭಿವೃದ್ಧಿ ಕೈಗೊಳ್ಳುವಂತೆ ಸಹಕರಿಸುತ್ತೇವೆ. ಅಧ್ಯಕ್ಷರಾದ ಶ್ರೀನಿವಾಸ್ ಮಾತನಾಡಿ, ಪ್ರತಿ ಹಳ್ಳಿಯಲ್ಲೂ ಕುಡಿಯುವ ನೀರು, ಸ್ವಚ್ಛತೆ, ಬೀದಿ ದೀಪಗಳು ಹಾಗೂ ಬಡವರಿಗೆ ಮನೆ ಸೌಲಭ್ಯಗಳನ್ನು ಮಾಡಿಕೊಡುವುದು, ಇದೇ ಪಂಚಾಯಿತಿಗೆ ಸೇರಿದ ಸರ್ವೆ ನಂಬರ್ ತೊಂಬತ್ತೆಂಟರ ಜಾಗದಲ್ಲಿ ವಾರದ ಸಂತೆ ನಡೆಸಲು ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಅನುಮತಿ ಮೇರೆಗೆ ಸಂತೆ ನಡೆಸಲು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿದ್ದೇವೆ. ಮುಂದಿನ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ನಾಗರತ್ನಮ್ಮ, ಹೆಬ್ಬಟ ಆನಂದ್, ಹೆಬ್ಬಟ ವೆಂಕಟರಾಮರೆಡ್ಡಿ, ಶಿವಪುರ ಗುರ್ರಪ್ಪ, ಸತ್ಯನಾರಾಯಣ, ಲಕ್ಷ್ಮಣ್ ರೆಡ್ಡಿ ಭಾಗವಹಿಸಿದ್ದರು.
ಅನುದಾನ ಹಂಚಿಕೆ ಮಾಡಲಾಗುವುದು. ಈ ಜಮ ಕುಡಿಯುವ ನೀರು ಸಮಸ್ಯೆ, ಚರಂಡಿಗಳಾಗಲಿ, ಮನೆಗಳಾಗಲಿ, ಈ ವಾರದ ಸಂತೆ ಮಾಡಲು ಅದು ತೀರ್ಮಾನಿಸಿದ್ದೀವಿ. ಮುಂದಿನ ಇದರಲ್ಲಿ ಎಲ್ಲ ಒಗ್ಗು ಒಗ್ಗಟ್ಟಿನಿಂದ ಪಂಚಾಯತಿ ಕಾರ್ಯನಿರ್ವಹಿಸ್ಕೊಂಡೋಗಿ ಒಳ್ಳೆ ಹಾಂ,
ಸರ್, ಸ್ಥಳ ಎಲ್ಲಿ ನಿಗದಿಪಡಿಸಿದ್ರಿ ಸರ್? ಸಂತೆಗೆ ಸ್ಥಳ ಎಲ್ಲಿ ನಿಗದಿಪಡಿಸಿದಿರಿ?
ನೂರ ತೊಂಬತ್ತೆಂಟು ಸರ್ವೆ ನಂಬರ್ ಚಂದ್ರಗಾನಹಳ್ಳಿ,
ಎಲ್ಲಿ ಎಲ್ಲಿ ಬರುತ್ತೆ, ಯಾವ ಊರು ಬರುತ್ತೆ?
ಅಲ್ಲ, ಸ್ಥಳ ಎಲ್ಲಿ ಎಲ್ಲಿ
ಶಿವಪುರ ಕ್ರಾಸ್.
ಶಿವಪುರ ಕ್ರಾಸಾ?
ಯಾವತ್ತಿಂದ ಸ್ಟಾರ್ಟ್ ಮಾಡ್ತೀವಿ ಸರ್ ಅದು?
ನಾಳೆ ತಿಂಗಳು ದಿನಾಂಕ ಕೊಡ್ತೀವಿ.
ಅಲ್ಲ, ನಿಗದಿ
ನೆಕ್ಸ್ಟ್ ಸಾಮಾನ್ಯ ಸಭೆ ಕರೆದು ದಿನಾಂಕ ಕೊಡ್ತೀವಿ.
ಸರ್, ಎಲ್ಲ ಸದಸ್ಯರ ಒಮ್ಮತ ಒಂದು ಸಭೆ ತೀರ್ಮಾನ ಸಂತೆಗೆ ಮಾಡಿ ಅನ್ನೋದು.
ಎಲ್ಲ ಎಲ್ಲರ ಎಲ್ಲರ ಇದರಿಂದ ಅಭಿಪ್ರಾಯ ಪಟ್ಟು ಇದು ತೆಗೆದುಕೊಂಡೇ ಮಾಡ್ತೀವಿ.
ಅದು ಎಷ್ಟು ಎಕರೆ ಇದೆ ಸರ್ ನೂರ ತೊಂಬತ್ತೆಂಟರ ಸರ್ವೆ ನಂಬರಲ್ಲಿ?
ಹತ್ತು ಎಕರೆ
ಮುಂದುವರಿಯೋದು ಬೇಡ. ಈ ಹಿಂದೆ ಆಗಿರೋ ವಿಚಾರಗಳಲ್ಲಿ ಕೆಲವು ಅಡೆತಡೆ ಇದೆ, ಇನ್ನು ಅದು ಅಡೆತಡೆ ಬೇ ಆಗೋದು ಬೇಡ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಹೋಗೋಣ ಅನ್ನೋದ್ರ ಬಗ್ಗೆ ಹಾಗೂ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯಾರ್ದು ನಮ್ದೇನು ತಡೆ ಏನಿಲ್ಲ. ಅಭಿವೃದ್ಧಿದು ಎಲ್ಲ ಹಳ್ಳಿಗಳದ್ದು ಒಂದು ಕಡೆಯಿಂದ ಯಾವ ಹಳ್ಳಿಗೆ ಏನು ಮಾಡ್ತೀರೋ ಎಲ್ಲ ಹಳ್ಳಿಗಳಿಗೂ ಅದೇ ಸಮವಾಗಿ ಮಾಡಿ ಅನ್ನೋದ್ರ ಬಗ್ಗೆ ಎಲ್ಲ ಒಕ್ಕೊರಲಿನಿಂದ ಹೇಳಿದ್ದಾರೆ ಸದಸ್ಯರು. ಅದೇ ರೀತಿ ಮಾಡೋಣ ಅನ್ನೋದು ಒಂದು ಇದಿದೆ.
ಸರ್, ಹಾಂ, ಹೇಳಿ ಸರ್.
ಕೈ ತೆಗೀರಿ, ಅಷ್ಟು ಮುಂದಕ್ಕೆ ಹೋಗ್ಬೇಡ.
ಸರ್, ಮಾತಾಡಿ.
ಹೇಳ್ಬೇಕಾಗ್ತದೆ.
ಈ ದಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಿ ಎನ್ ಶ್ರೀನಿವಾಸರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಕರೆದಿದ್ವಿ. ಸಾಮಾನ್ಯ ಸಭೆಯಲ್ಲಿ ಸ್ವಚ್ಛತೆ, ನೀರಿನ ಸಮಸ್ಯೆ, ಹದಿನೈದನೇ ಹಣಕಾಸು ಕ್ರಿಯಾ ಯೋಜನೆ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು. ಅದ್ರ ಬಗ್ಗೆ ಅನುಷ್ಠಾನ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಲಾಗುವುದು ಎಂಬುದಾಗಿ ಈ ಸುಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.